Vishwa Bharathi channel ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಪೂರ್ವದ ಲಿಂಗರಾಜಪುರಕ್ಕೆ ಹೊಂದಿಕೊಂಡ ಕರಿಯಣ್ಣನಪಾಳ್ಯದಲ್ಲಿ ವಿನಾಯಕ ಗೆಳೆಯರ ಬಳಗ ಸದ್ದಿಲ್ಲದೆ ಧಾರ್ಮಿಕ ಮತ್ತು ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಜನಸೇವೆ ಮೂಲಕ ಸಮಾಜದ ಎಲ್ಲ ಜನರು ಜಾತಿ ಮತ ಭೇದವಿಲ್ಲದೆ ಸಮಾನರೇ. ಇಲ್ಲಿ ಬಡವ ಬಲ್ಲಿದ ಇರುವವನು ಇಲ್ಲದವನೆಂಬ ತಾರತಮ್ಯ ಇಲ್ಲದೆ ಜನರನ್ನ ಒಗ್ಗೂಡಿಸ್ತಾ ಇದೆ ಕೀರ್ತಿರವರ ನೇತೃತ್ವದ ವಿನಾಯಕ ಗೆಳೆಯರ ಬಳಗ. ಏರಿಯಾದಲ್ಲೇ ಅತ್ಯಂತ ಎತ್ತರದ ಗಣೇಶ ದೇವರನ್ನಿಟ್ಟು ಮಾನವ ಸಮಾಜ ದೊಡ್ಡದು ಎಂಬ ನಿಟ್ಟಿನಲ್ಲಿ ಗಣೇಶೋತ್ಸವವನ್ನು ನಾಡ ಹಬ್ಬದ ರೀತಿ ಆಚರಿಸಲಾಗ್ತಾ ಇದೆ. ದಾನ ದಾನಗಳಲ್ಲಿ ಶ್ರೇಷ್ಠವಾದದ್ದು ಹಸಿದವನಿಗೆ ಅನ್ನ ಹಾಕುವುದು. ತಿಂದರೆ ಇಂಥ ಊಟ ತಿನ್ನಬೇಕು ಎನ್ನುವುದಕ್ಕೆ ಕರಿಯಣ್ಣನ ಪಾಳ್ಯದ ಗಜಪಡೆಯ ಅನ್ನದಾನ ಕಾರ್ಯ ಜನಮನ್ನಣೆ ಪಡೆದಿದೆ. ಸಾವಿರಾರು ಹಸಿದ ಮನಗಳು ಊಟವನ್ನ ಉಂಡು ಸಂತೃಪ್ತಿಗೊಂಡಿವೆ. ಆಗಸ್ಟ್ ಮೂವತ್ತೊಂದಕ್ಕೆ ಕರಿಯಣ್ಣನ ಪಾಳ್ಯದ ಪ್ರಮುಖ ಬೀದಿಗಳಲ್ಲಿ ಗಣೇಶ ದೇವರ ಮೆರವಣಿಗೆ ನಡೆದು ತಾಳ ಮೇಳ ವಾದ್ಯಗಳೊಂದಿಗೆ ದೇವರನ್ನ ಹಲಸೂರು ಕೆರೆಯಲ್ಲಿ ವಿಸರ್ಜನೆ ಮಾಡಲಾಯಿತು. ಮೇಲಿನ ಎಲ್ಲ ವಿಚಾರಗಳ ಬಗ್ಗೆ ಕರಿಯಣ್ಣನ ಪಾಳ್ಯ ಮತ್ತು ಲಿಂಗರಾಜಪುರ ಸುತ್ತಮುತ್ತಲ ಗಣೇಶನ ಭಕ್ತರು ತಮ್ಮ ಭಕ್ತಿಯ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಏರಿಸಿದ್ದಾರೆ.
ಎಲ್ಲ ಜನರಿಗೂ ಶ್ರೀ ಗಜಪಡೆ ಗೆಳೆಯರ ಬಳಗದಿಂದ ಆರ್ಥಿಕ ಶುಭಾಶಯಗಳು. ಇಲ್ಲಿ ಮೊದಲು ಮೊದಲು ನಮ್ಮ ಹಿರಿಯರೆಲ್ಲ ಮಾಡ್ತಾಯಿದ್ರು. ನಾವು ಇವಾಗ ಮೂರು ಮೂರು ವರ್ಷದಿಂದ ಈ ಸ್ಪಾಟಲ್ಲಿ ಗಜಪಡೆ ಗೆಳೆಯರ ಬಳಗ ಅಂತ ಇಟ್ಕೊಂಡು ಮಾಡ್ತಾಯಿದ್ದೀವಿ. ನಮಗೆ ನಮ್ಮ ಹಿರಿಯರು ಎಲ್ಲರೂ, ನಮ್ಮ ಗ್ರಾಮಸ್ಥರು, ನಮ್ಮ ಪಕ್ಕಿನ ಗ್ರಾಮಸ್ಥರು ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಈ ವರ್ಷದಲ್ಲಿ ನಾವು ಮೂರು ವರ್ಷದಿಂದ ನಮ್ಮ ಕರೆಂಟ್ ಪಾಳ್ಯದಲ್ಲಿ ಇದೇ ದೊಡ್ಡ ಗಣೇಶ ನಾವು ಇಕ್ತಾ ಇರೋದು. ಕರೆಂಟ್ ಪಾಳ್ಯದ ಮಹಾರಾಜ ಇವರು. ನಾವು ಮೂರು ವರ್ಷದಿಂದ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಇವತ್ತು ನಾಲ್ಕನೇ ದಿನ ಇರೋದ್ರಿಂದ ನಾವು ಐನೂರು ಜನಕ್ಕೆ ಅನ್ನದಾನ ಏರ್ಪಾಡು ಮಾಡಿದ್ದೀವಿ. ಎಲ್ಲ ಚೆನ್ನಾಗಾಯಿತು, ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಎಲ್ಲ ನಮಗೆ ಸಹಕರಿಸಿದಂಥ ಎಲ್ಲ ನಮ್ಮ ಹಿರಿಯರಿಗೆ, ನಮ್ಮ ಪಟೇಲ್ ರವಿ ಅಣ್ಣವ್ರಿಗೆ, ನಮ್ಮ ಕನ್ನಡ ರಾಮು ಅಣ್ಣವ್ರಿಗೆ, ಮತ್ತು ನಮ್ಮ ಸು ನಮ್ಮ ಗ್ರಾಮಸ್ಥರಿಗೆ, ನಮ್ಮ ಲಿಂಗರಾಜಪುರದ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮ್ಮ ಶ್ರೀ ಗಜಪಡೆ ಗೆಳೆಯರ ಬಳಗದಿಂದ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ಸರ್.
ಸರ್, ಮೊದಲಾಗಿ ಶ್ರೀ ಗಜಪಡೆ ಗೆಳೆಯರ ಬಳಗದಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಸತತ ಮೂರು ವರ್ಷದಿಂದ ಗಣೇಶ ಕುಳ್ಸ್ಕೊಂಡು ಬರ್ತಾ ಇದ್ದೀವಿ ನಮ್ಮ ಕರೆಂಟ್ ಪಾಳ್ಯದಲ್ಲಿ. ಇವತ್ತು ಐನೂರು ಜನಕ್ಕೆ ಅನ್ನದಾನ ಮಾಡಿ ಎಲ್ಲರೂ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿದ್ದಾರೆ, ಸಂತೋಷ. ಐದನೇ ದಿನದ್ದು ಮೆರವಣಿಗೆ ಇದೆ. ಎಲ್ಲರೂ ಜನ ಎಲ್ಲ ಪಾಲ್ಗೊಂಡು ನಮ್ಮ ಜೊತೇಲಿ ಕೈ ಸೇರ್ಸ್ ಜೊತೇಲಿ ಸೇರಿಸ್ಕೊಂಡು ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮೂರಿನ ಹಿರಿಯರು ಎಲ್ಲರೂ ಬಂದು ನಮ್ಗೆ ಸಹಕಾರ ಕೊಟ್ಟು ಮಾಡಿದ್ದಾರೆ. ಇದಕ್ಕೆ ಮುಂದೆ ಹಂಗೆ ಮಾಡಿಕೊಂಡು ಹೋಗಬೇಕು ಅಂತ ನಮ್ಮ ಕೋರಿಕೆ ಅಷ್ಟೇ.
ನಾವು ಇಲ್ಲಿ ಚಿಕ್ಕ ಹುಡುಗರು, ದೊಡ್ಡ ಹುಡುಗರು, ಇಲ್ಲ ಮುದುಕರು, ಅವರು ಇವರು ಅಂತೇನಿಲ್ಲ, ಎಲ್ಲರೂ ಸೇರ್ಕೊಂಡು ಮಾಡುವಂಥ ಒಂದು ನಾಡಹಬ್ಬ ಟೈಪೇ ಇದು. ನಾವು ಹಬ್ಬನ ನಾಡಹಬ್ಬ ಟೈಪಲ್ಲೇ ಮಾಡ್ತಾಯಿದ್ದೀವಿ. ಇದಕ್ಕೆ ಬಂದು ಎಲ್ಲರೂ ಸಪೋರ್ಟ್ ಇದೆ. ಆದ್ದರಿಂದ ನಾವು ಎಲ್ಲ ರೀತಿಯಲ್ಲೂ ಎಲ್ಲರಿಗೂ ಸಹಕಾರ ನೀಡ್ತಾಯಿದ್ದೀವಿ. ನಾವು ಇವತ್ತಲ್ಲ, ಈಗ ಒಂದು ಮೂವತ್ತು ವರ್ಷದಿಂದ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ಈಗ ನಾವು ಇಲ್ಲಿ ನಾಲ್ಕು ವರ್ಷದಿಂದ ಈ ಥರ ದೊಡ್ಡ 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 ಮಟ್ಟದಲ್ಲಿ ಇಡ್ತಾಯಿದ್ದೀವಿ.
ಸಮಸ್ತ ನಾಡಿನ ಜನತೆಗೆ ಗಣೇಶ ಹಬ್ಬದ ಶುಭಾಶಯಗಳು. ಸಿ ಗಣೇಶ ಹಬ್ಬ ಯಾಕೆ ಆಚರಿಸ್ತೀವಿ ಅಂದರೆ, ಒಂದು ಒಂದಾಗಿ ಈ ಜನನ ಒಟ್ಟುಗೂಡಿಸಿ ಒಗ್ಗಟ್ಟಾಗಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಶುರು ಮಾಡಿದಂಥ ಇದು ಇದು ಇದನ್ನು ನಾವು ಬೀದಿ ಬೀದಿಯಲ್ಲಿ ಇಟ್ಟು ನಮ್ಮ ತನಾನ ಮೆರೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಬೀದಿಯಲ್ಲೂ ನಾವು ಗಣೇಶನ ಇಟ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಒಗ್ಗಟ್ಟಾಗಿ
ಅದೇ ರೀತಿ ಕರೆಂಟ್ಪಳ್ಯದಲ್ಲಿ ನಮ್ಮ ಗಜಪಡೆಗಳ ಬಳಗದಿಂದ ಕೀರ್ತಿಯವರು ನಮ್ಮ ಅವ್ರ ಹೆಸರು ಕೀರ್ತಿ ಪ್ರಕಾರ ದೊಡ್ಡ ಗಣೇಶನ ಇಟ್ಟು ಇನ್ನೂ ಕೀರ್ತಿ ಹೆಚ್ಚಾಗಲಿ ಕರೆಂಟ್ಪಳ್ಯಕ್ಕೆ ಅಂತ ದೊಡ್ಡದಾಗಿ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಇವತ್ತು ಅದೇ ಇದಕ್ಕೆ ಐನೂರು ಜನಕ್ಕೆ ಅನ್ನದಾನ ಮಾಡಿ ಎಲ್ಲರಿಗೂ ಖುಷಿಯಾಗಿಟ್ಟು ನಾಳೆ ಇನ್ನೂ ವಿಜೃಂಭಣೆಯಿಂದ ದಂಡು ಪ್ರದೇಶದ ವತಿಯಿಂದ ಮೆರವಣಿಗೆ ಹೊರಟು ಹಲಸೂರು ಇದರಲ್ಲಿ ನಾವು ವಿಸರ್ಜನೆ ಮಾಡ್ತಾಯಿದ್ವಿ. ಇದೇ ರೀತಿ ಇನ್ನೂ ಮುಂದೆ ವರ್ಷ ವರ್ಷವೂ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ಇದು ಮಾಡ್ತಾ ಆಸೆ ಇಟ್ಟು.
ಸೊ ಇಲ್ಲಿ ಗಣೇಶನ ಹಬ್ಬ ಅಂತ ಬಂದಾಗ ಇದೊಂಥರ ನಾಡಿನ ಹಬ್ಬ. ಇಲ್ಲಿ ಯಾವುದೇ ಮೇಲು ಕೀಳು ಜಾತಿ ಏನೂ ಇರೋದಿಲ್ಲ. ಎಲ್ಲ ಎಲ್ಲ ಧರ್ಮದವರು, ಎಲ್ಲ ಭಾಗದವರು ಎಲ್ಲರೂ ಬಂದು ಗಣೇಶನ ಮುಂದೆ ನಿಂತು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಇಲ್ಲೆಲ್ಲರೂ ಸೇರ್ಕೊಂಡು ಆಚರಣೆ ಮಾಡೋಂಥ ಅಂಥ ಹಬ್ಬ ಇದು. ಇಲ್ಲಿ ಗಜಪಡೆ ಗೆಳೆಯರ ಬಳಗ ಇಲ್ಲಿ ಕರಣ್ಪಾಳ್ಯದಲ್ಲಿ ನಮ್ಮ ಕೀರ್ತಿಯವರ ನೇತೃತ್ವದಲ್ಲಿ ಒಂದಷ್ಟು ಜನ ಸಮಾನ ಮನಸ್ಕರು, ಒಂದು ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಹಬ್ಬನ ಮಾಡ್ತಾರೆ. ಆ ಕೀರ್ತಿ ಬಗ್ಗೆ ಹೇಳಬೇಕು ಅಂತಂದರೆ, ಈ ರೀತಿ ದೊಡ್ಡ ಗಣೇಶನ ಇಟ್ಟು ನಮ್ಮ ಕರಣ್ಪಾಳ್ಯಕ್ಕೆ ಕೀರ್ತಿಯಿಂದ ತಂದುಕೊಟ್ಟಂಥ ಕೀರ್ತಿ ನಮ್ಮ ಕೀರ್ತಿಗೆ ಸಲ್ಲಬೇಕು. ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಕೆ ಪಿ ಮುನ್ರಾಮಣ್ಣ ಅಂತಿದ್ದಾರೆ ಇಲ್ಲಿ. ಅವರು ಒಂದು ಹಿರಿಯರು, ಗ್ರಾಮದ ಹಿರಿಯರು. ಅವರೊಂದು ಸ್ವಲ್ಪ ಆಶೀರ್ವಾದ, ಮತ್ತು ನಂದ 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 ಅಂತಿದ್ದಾರೆ ಕಾರ್ಪೊರೇಟರ್, ಎಕ್ಸ್ ಕಾರ್ಪೊರೇಟರ್, ಅವರೊಂದು ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಮ್ಮ ಪಟೇಲ್ ರವಿ ಅಣ್ಣ ಯಾವುದೇ ಒಂದು ಏನೇ ಕಾರ್ಯಕ್ರಮ ಇಲ್ಲಿ ಏನೇ ಆಗಬೇಕು ಅಂದ್ರೆ ಅವರು ಮುಂದಾಳತ್ವ, ಅವರೊಂದು ಮಾರ್ಗದರ್ಶನದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅವರು ಸಹಕರಿಸ್ತಾರೆ. ಸೊ ಅದೇ ರೀತಿಯಲ್ಲಿ ನಮ್ಮ ಕನ್ನಡ ರಾಮು ಅವರು, ಕನ್ನಡ ರಾಮು ಅವರು ಅವ್ರ ಬಗ್ಗೆ ಬಹಳಷ್ಟಿದೆ. ಕನ್ನಡ ರಾಮು ಬಗ್ಗೆ ಹೇಳಬೇಕು ಅಂತಂದರೆ ಎಲ್ಲಿ ಬಂದರೂ ಅವ್ರ ಬಗ್ಗೆ ಹೇಳೋದು ಬೇಡ ಅಂತಲೇ ನಾನು ಅಷ್ಟಕ್ಕೆ ಇದು ಮಾಡ್ತಿದ್ದೀನಿ. ಅವರ ಒಂದು ಕೊಡುಗೆ ಆಗಲಿ, ಅವ್ರು ನಡ್ಕೊಳ್ಳೋಂಥ ರೀತಿ ಆಗಲಿ, ಅವರು ನೋಡೋಂಥ ಪ್ರೋತ್ಸಾಹ ಇವತ್ತು ಸುತ್ತಲೂ ಮುತ್ತಲು ಎಷ್ಟೋ ತುಂಬ ಕಡೆ ಗಣೇಶನ ಇರ್ತಿದ್ದಾರೆ. ಎಲ್ಲ ಕಡೆನೂ ರಾಮು ಅಲ್ಲಿ ಇದ್ದೇ ಇರ್ತಾರೆ. ಸೊ ಅವರ ಅವರೊಂದು ಆಶೀರ್ವಾದದಲ್ಲಿ ಇಲ್ಲಿ ಎಲ್ಲವೂ ದೊಡ್ಡ ಮಟ್ಟದಲ್ಲಿ ಗಣೇಶನ ಹಬ್ಬ ನಡೆಯುತ್ತೆ. ಇಡೀ ಸುತ್ತಮುತ್ತಲು ನೀವು ನಲವತ್ತು ಐವತ್ತು ಗಣೇಶನಿಗೆ ಇಲ್ಲಿ ಕೀರ್ತಿ ಇಟ್ಟಿರೋ ಗಣೇಶ ತುಂಬ ದೊಡ್ಡದು ಅಂತ ನಾವೆಲ್ಲ ಅಂದ್ಕೊ ಅಂದ್ಕೊಂಡಿದ್ದೀವಿ. ಸೊ ಈ ರೀತಿಯಲ್ಲಿ ಕರಣ್ಪಾಳ್ಯದಲ್ಲಿ ಈ ಭಾಗದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಜನರೆಲ್ಲ ಸೇರಿಕೊಂಡು ಅನ್ನದಾನ ಮಾಡೋದ್ರ ಮೂಲಕ ಗಣೇಶನ ಕೂರಿಸಿ ಎಲ್ರಿಗೂ ಒಂದು ಔದಾರ್ಯ ಮೆರೀತಿದ್ದಾರೆ. ಸೊ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಭಾವನೆ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.